ಶ್ವಾಸ ಹೊರಗೆ. ಬಹಳ ವಿಭಿನ್ನವಾಗಿ ಈ ತರಗತಿ ಮತ್ತೆ ಶುರುವಾಗ್ತಾ ಇದೆ ನಿಮಗೆ. ಈ ಬ್ಯಾಚ್ನಲ್ಲಿ ಶಿಕ್ಷಕರು ಮತ್ತು ಪೊಲೀಸ್ನವರು ಇಬ್ಬರೂ ಇದ್ದೀರಿ. ಶಿಕ್ಷಕರು ಹಾಗೆ ಪೊಲೀಸ್ ಇಬ್ಬರ ಭುಜಗಳ ಮೇಲೆ ಸಮಾಜ ಇದೆ, ನೆನಪಿರಲಿ. ಅತಿ ಉನ್ನತ ಮಟ್ಟದಲ್ಲಿ ಸಮಾಜದ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಜೀವಗಳು ನೀವೆಲ್ಲರೂ ಏನಿಲ್ಲಿ ಇದ್ದೀರಿ. ಪ್ಲಸ್ ಡಾಕ್ಟರ್ಸ್ ಮೂವರಿದ್ದೀರಿ, ಡಾಕ್ಟರ್ಸ್, ಶಿಕ್ಷಕ ಶಿಕ್ಷಕಿಯರು ಮತ್ತು ನಮ್ಮ ಪೊಲೀಸ್ನವರು. ಮುಖ್ಯವಾಗಿ ನಿಮ್ಗೆ ಹೇಳಬೇಕು ಅಂದರೆ ನಿಮ್ಮೆಲ್ಲರ ಭುಜಗಳ ಮೇಲೆ ಒತ್ತಡವು ಅಂದರೆ ಯಾವ ಒತ್ತಡ? ಜವಾಬ್ದಾರಿಯ ಒತ್ತಡ, ಜವಾಬ್ದಾರಿಯ ಭಾರ. ಯೋಗ ಅನ್ನೋದು ನಿಮ್ಮ ಭುಜಗಳಲ್ಲಿರುವಂತಹ ಭಾರ ಮಾತ್ರ ಅಲ್ಲ, ಮನಸ್ಸಿನಲ್ಲಿರುವಂತಹ ಭಾರವನ್ನು ಕೂಡ ಹಗುರಗೊಳಿಸುತ್ತೆ. ಸೊ ಇದನ್ನು ಭಾರ ಅಂತ ನೀವು ಸಮಾಜದ ಜವಾಬ್ದಾರಿಯನ್ನು ಭಾರ ಅಂತ ಅಂದುಕೊಳ್ಳದೆ ಹೊಣೆಗಾರಿಕೆ ಅಂತ ಅಂದ್ಕೋಬೇಕು. ಹೊಣೆಗಾರಿಕೆ ಯಾವತ್ತೂ ನಮಗೆ ಅದು ಭಾರ ಆಗಲ್ಲ, ಅದು ಒಂದು ಗೌರವ. ಆ ಗೌರವ ಆ ಹೆಸರಲ್ಲೇ, ಆ ಜವಾಬ್ದಾರಿಯ ಶೀರ್ಷಿಕೆಯಲ್ಲೇ ನಿಮಗೆ ಸಿಗತ್ತೆ. ಹಾಗಾಗಿ ಸಂಕಲ್ಪ ಮಾಡ್ಕೊಳ್ಳಿ. ಇವತ್ತೇ ನಿಮ್ಮೆಲ್ಲರ ಸಂಕಲ್ಪ, ನಾನು ನನ್ನ ಹೊಣೆಗಾರಿಕೆಯನ್ನು ಗೌರವದಿಂದ ಸ್ವೀಕರಿಸ್ತೇನೆ. ನಾವು ಇಷ್ಟಪಟ್ಟು ಬಂದ್ವೋ ಕಷ್ಟಪಟ್ಟು ಬಂದ್ವೋ, ಆದರೆ ಈಗ ನಮ್ಮ ಜೀವನದಲ್ಲಿ ಒಂದು ಶಿಸ್ತಾಗಿ ಮಾರ್ಪಾಡಾಗಿದೆ ನಮಗೆ ಸಿಕ್ಕಿದಂತಹ ಒಂದು ವೃತ್ತಿ. ಹಾಗಾಗಿ ಆ ಶಿಸ್ತು ಅನ್ನೋದು ಹೊರಗಿನಿಂದ ಅಲ್ಲ, ಒಳಗಿನಿಂದ ಬರಬೇಕು. ಯಾಕೆ ಅಂತ ಹೇಳಿದ್ರೆ, ಶಿಕ್ಷಕರು ಮಕ್ಕಳ ಭವಿಷ್ಯವನ್ನು ಕಟ್ಟುವ ಶಿಲ್ಪಿಗಳಾದರೆ ಪೊಲೀಸಿನವರು ಸಮಾಜದ ಭದ್ರತಾ ರಕ್ಷಕರು. ನೋಡಿ ಎಷ್ಟು ಒಂದಕ್ಕೊಂದು ಹೊಂದಾಣಿಕೆ ಆಗತ್ತೆ. ಶಿಕ್ಷಕರು ಮಕ್ಕಳ ಭವಿಷ್ಯವನ್ನು ಕಟ್ಟುವ ಶಿಲ್ಪಿಗಳಾದರೆ ಪೊಲೀಸ್ನವರು ಸಮಾಜದ ಭದ್ರತಾ ರಕ್ಷಕರು.
ಹಾಗಾಗಿ ಸ್ವರಕ್ಷಣೆ ಬಹಳ ಮುಖ್ಯ. ನಮ್ಮನ್ನು ನಾವು ಯಾವ ರೀತಿ ಕೆತ್ಕೊಂಡಿದ್ದೀವಿ ಫಸ್ಟು, ಆಮೇಲೆ ಮಾತ್ರ ನಾವು ಇನ್ನೊಬ್ಬರನ್ನ ಕೆತ್ತೋದಕ್ಕೆ ಸಾಧ್ಯ ಆಗತ್ತೆ. ನಮಗೆ ನಾವು ಯಾವ ರೀತಿಯ ಭದ್ರತೆಯನ್ನು ನೀಡ್ಕೊಂಡಿದ್ದೀವಿ, ಅದರ ಮೇಲೆ ನೀವು ಸಮಾಜಕ್ಕೆ ಯಾವ ರೀತಿಯ ಭದ್ರತೆಯನ್ನು ನೀಡ್ತೀರಿ, ನಿಮ್ಮ ಆರೋಗ್ಯವನ್ನು ನೀವು ರಕ್ಷಿಸ್ಕೊಳ್ತಾ ಇದ್ದೀರೋ ಗಮನಿಸಿ. ಆಗ ಮಾತ್ರ ನಿಮ್ಮ ಕುಟುಂಬ ರಕ್ಷಣೆ, ಸಮಾಜ ರಕ್ಷಣೆ ಸಾಧ್ಯ ಆಗತ್ತೆ. ನಾನು ನನ್ನ ಕರ್ತವ್ಯವನ್ನು ಧರ್ಮ ಮತ್ತು ಮಾನವೀಯತೆಯಿಂದ ಮಾಡುತ್ತೇನೆ ಅನ್ನುವಂತಹ ಒಂದು ಸಂಕಲ್ಪವನ್ನು ಮನಸ್ಸಿನಲ್ಲಿ ತಗೊಂಡು ಎಲ್ಲರೂ ಶವಾಸನವನ್ನು ಮಾಡಿ. ಒಂದು ಆರರಿಂದ ಏಳು ನಿಮಿಷ ಅಥವಾ ಇವತ್ತು ಫುಲ್ ಫ್ರೀಡಮ್. ಎಲ್ಲಿವರೆಗೂ ನಿಮ್ಮ ದೇಹ ಮೇಲೆ ಏಳ್ತಾ ಇಲ್ವೋ ಬಿಟ್ಬಿಡಿ. ನಿಮ್ಮ ದೇಹ ವಿಶ್ರಾಂತಿ ಕೊಟ್ಟ ನಂತರ ನಿಮ್ಮ ದೇಹವೇ ಹೇಳುತ್ತೆ.